ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಯಾರ್ಯಾರು ಟ್ರೇಡಿಂಗ್ ಆಡ್ತಾ ಇದ್ದೀರೋ, ಸೆನ್ಸೆಕ್ಸು, ಹಾಗೆ ನಾನು ಗುರುಗಳೇ ಇದರಲ್ಲಿ ಚೆನ್ನಾಗಿ ಎಕ್ಸ್ಪರ್ಟ್ ಇದ್ದೀನಿ, ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದೀನಿ, ಲಾಟ್ರಿ ಯೋಗ ಇದೆಯಾ, ಇವೆಲ್ಲ ನಾವು ಮ್ಯಾಕ್ಸಿಮಮ್ ನೋಡ್ತಾ ಇರ್ತೀವಿ. ಯಾರ್ಯಾರು ಟ್ರೇಡಿಂಗಲ್ಲಿ ಟ್ರೇಡಿಂಗ್ ಇದ್ದೀರಾ, ಸೆನ್ಸೆಕ್ಸ್ ಇದೆಲ್ಲ ಆಡ್ತಾ ಇರ್ತೀರಲ್ವ, ಯೂಶಲಿ ಏನಾದರೂ ನೀವು ಫೀಲ್ಡಲ್ಲಿದ್ದರೆ ಈ ವಿಡಿಯೋ ಅಂತೂ ಖಂಡಿತ ಮಿಸ್ ಮಾಡಬೇಡಿ. ಮ್ಯಾಕ್ಸಿಮಮ್ ಈಗೆಲ್ಲ ಕೂಡ ಹೇಗೆ ಈಸಿಯಾಗಿ ದುಡ್ಡು ಮಾಡಬೇಕು ಅಂತ ಹೋಗ್ತೀವಿ. ಆ ಈಸಿಯಾಗಿ ದುಡ್ಡು ಮಾಡಬೇಕಾದಂಥ ಸಂದರ್ಭದಲ್ಲಿ ಅದು ಅಷ್ಟು ಸುಲಭದ ಮಾತಲ್ಲ. ಒಂದು ಯೂಶಲಿ ನಾವು ಟ್ರೇಡಿಂಗ್ ಚೆನ್ನಾಗಿ ಆಡಬೇಕು, ಚೆನ್ನಾಗಿ ಐಡಿಯಾದಲ್ಲಿ ದುಡ್ಡು ಬರಬೇಕು ಅಂದರೆ ಈ ಪ್ರಮುಖವಾಗಿ ಮನೆಗಳು ಅತಿ ಅವಶ್ಯಕವಾಗಿ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ನಮಗೆ ಈ ಟ್ರೇಡಿಂಗ್ ವಿಚಾರದಲ್ಲಿ ಲ ಆಸಕ್ತಿ, ಹಾಗೆ ಅದರಲ್ಲಿ ಒಂದು ದುಡ್ಡು ಮಾಡಬೇಕು, ಮತ್ತೊಂದು ಮಾಡಬೇಕು, ಎಲ್ಲ ಚೆನ್ನಾಗಿ ಶೇರ್ಸ್ ಶೇರ್ಸನ್ನು ನಾವು ಚೆನ್ನಾಗಿ ಬಿಲ್ಡ್ ಮಾಡಬೇಕು ಅಂತಕ್ಕಂಥದ್ದು ಫಿಫ್ತ್ ಹೌಸ್, ಐದರ ಸ್ಥಾನ ಬಹಳ ಮುಖ್ಯವಾಗ್ತದೆ. ಯಾರ್ಯಾರು ಶೇರ್ ಮಾರ್ಕೆಟಲ್ಲಿ ಚೆನ್ನಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ನಾನು ಚೆನ್ನಾಗಿ ದುಡ್ಡು ಮಾಡಬೇಕು, ಯಾವಾಗಲೂ ಲ್ಯಾಪ್ಟಾಪ್ ಇಟ್ಕೊಂಡು ಮೊಬೈಲ್ ಇಟ್ಕೊಂಡೆಲ್ಲ ನೋಡ್ತಾ ಇರ್ತೀವಿ. ಒಬ್ಬೊಬ್ಬರು ಚೆನ್ನಾಗಿ ಬರ್ತದೆ, ಒಬ್ಬೊಬ್ಬರು ಕೂಡ ಅಟ್ಟರ್ ಫ್ಲಾಫ್ ಆಗಿ ಬೀದಿಗೆ ಬರ್ತಕ್ಕಂಥದ್ದಿರುತ್ತೆ. Be careful. ಯಾವಾಗಲೂ ಇದೊಂಥರ ಒಂದು ಇದು nothing but lottery, online lotteries. ಯಾವುದೋ ಒಂದು ಶೇರ್ಸನ್ನು ಕೊಂಡ್ಕೊಳ್ತೀರಿ, ಆ ಶೇರ್ಸು ಸಾಯಂಕಾಲ ಚೆನ್ನಾಗಾಯಿತು ಅಂದರೆ, ಅಪ್ಪಾಯಿತು ಅಂದರೆ ನಿಮಗೆ ದುಡ್ಡು ಬರುತ್ತೆ. ಅದೇನನ್ನ ಅಪ್ಪಾಗಲಿಲ್ಲ ಅಂದರೆ it goes to down. ಕೆಲವೊಂದು ದೀರ್ಘಕಾಲಿಕವಾಗಿರ್ತಕ್ಕಂಥ ಶೇರ್ ಇರುತ್ತೆ, ಮ್ಯೂಚುವಲ್ ಎಲ್ಲ ನಾವು ಟಿ ವಿಯಲ್ಲಿ ನೋಡ್ತಾ ಇರ್ತೀವಲ್ಲ. ಸೊ ಅದ್ರ ಬಗ್ಗೆ ಐಡಿಯಾ ಇರ್ತಕ್ಕಂಥವ್ರು ಬೇಕಾದಷ್ಟು ಜನ ಬೇಕಾದಷ್ಟು ಇನ್ವೆಸ್ಟ್ಮೆಂಟ್ಸ್ ಮಾಡಿ, ಅದು ಇನ್ವೆಸ್ಟ್ ಮಾಡಿದ್ರೆ ಬ್ಯೂಟಿಫುಲ್ ಆಗ್ತದೆ, ಇದು ಇನ್ವೆಸ್ಟ್ ಮಾಡಿದ್ರೆ ಬ್ಯೂಟಿಫುಲ್ ಆಗುತ್ತೆ, ಇದು ಚೆನ್ನಾಗಿ ಬರ್ತದೆ, ಈ ಶೇರ್ಸ್ ಚೆನ್ನಾಗಿ ಓಡ್ತದೆ. ಇಲ್ಲ, ಅಫ್ಕೋರ್ಸ್ we ಇದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಬಟ್ ಯಾರು ಇದನ್ನು ಅತಿ ಹೆಚ್ಚಾಗಿ ಅದನ್ನೇ ಉದ್ಯೋಗವನ್ನಾಗಿ ಮಾಡ್ಕೊಂಡಿದ್ದಾರೋ ಮ್ಯಾಕ್ಸಿಮಮ್ ವಿಡಿಯೋ ಖಂಡಿತ ಮಿಸ್ ಮಾಡಬೇಡಿ. ಇದು ಪಂಚಮ ಸ್ಥಾನ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಷೇರು ಮಾರುಕಟ್ಟೆಗೆ ಇದು ಬಹಳ ಮುಖ್ಯ. ನಮಗೆ ಈ ಕಾಂಬಿನೇಷನ್ ಜಾತಕದಲ್ಲಿ ಇರಬೇಕು. ಎರಡು ಐದು ಒಂಬತ್ತು ಹನ್ನೊಂದು ಇದು ಬಹಳ ಮುಖ್ಯವಾಗಿರ್ತಕ್ಕಂಥ, ಅದಕ್ಕೆ ಕಾರಕವಾಗಿರ್ತಕ್ಕಂಥ ಗ್ರಹ ಬುಧಗ್ರಹ. ಮ್ಯಾಕ್ಸಿಮಮ್ ನೋಡಿ ಹೇಳ್ತಾ ಇದ್ದೇನೆ, it's a very very important Mercury planet. ನಿಮಗೆ ಟ್ರೇಡಿಂಗ್ ಚೆನ್ನಾಗಿರಬೇಕು, ಬುದ್ಧಿವಂತಿಕೆ ಚೆನ್ನಾಗಿರಬೇಕು, ನಾನು ಸಕ್ಸಸ್ ರೇಟ್ ಇನ್ ಟ್ರೇಡಿಂಗಲ್ಲಿ ಇದೆಯಾ ನೋಡ್ಕೋಬೇಕು ಅಂದರೆ it's very important. ಇಲ್ಲ ಅಂದರೆ ಖಂಡಿತವಾಗಿ ಎಲ್ಲ ಸರ್ವನಾಶವನ್ನು ಮಾಡಿಕೊಂಡು ಬೀದಿಗೆ ಬರ್ತಕ್ಕಂಥದ್ದಿರುತ್ತೆ. ಕ್ರೋರ್ಸ್ ಆಫ್ ಮನಿ ಸ್ಪೆಂಡ್ ಮಾಡಿ ನಷ್ಟವನ್ನು ಮಾಡ್ಕೊಂಡು ನನ್ನ ಹತ್ರ ಕೇಳಕ್ಕೆ ಬಂದಿದ್ದಾರೆ, ಇದೆಯೋ ಇಲ್ವೋ ಅಂತ. ಬಟ್ ಒನ್ ಥಿಂಗ್ ನಾನು ಫಸ್ಟ್ ಆಫ್ the ಹೇಳ್ತಕ್ಕಂಥದ್ದು, fate of the person will not be changes. ನಿಮ್ಮಲ್ಲಿ ಇದೆಯಾ ನೋಡ್ಕೊಳ್ಳಿ, ಇದೆಯಾ ಗ್ರಾ ದಾ ದಶ ಏನು ಡ್ರೈವ್ ಮಾಡ್ತಿದೆ, ಭುಕ್ತಿ ಏನು ಡ್ರೈವ್ ಮಾಡ್ತಿದೆ ನೋಡ್ಕೊಳ್ಳಿ, ಅಂತರ್ಭುಕ್ತಿಗಳಲ್ಲಿ ಏನು ಡ್ರೈವ್ ಮಾಡ್ತಿದೆ ನೋಡ್ಕೊಳ್ಳಿ. ಅಫ್ಕೋರ್ಸ್ ನಿಮಗೆ ದಶ ಡ್ರೈವ್ ಮಾಡಿ ಭುಕ್ತಿ ಡ್ರೈವ್ ಮಾಡಿದ್ರೆ ಅಂತರ್ಭುಕ್ತಿಗಳಲ್ಲೇನಾದರೂ ಆ ಸಮಸ್ಯೆಗಳಿತ್ತು ಅಂದರೆ ಖಂಡಿತವಾಗಿ ನಷ್ಟ ಆಗ್ತದೆ. It's a very dangerous thing share market, very very dangerous thing. Of course ನೀವು ದೀರ್ಘಕಾಲವಾಗಿ ಮಾಡಬೇಕು. ನನ್ನಲ್ಲಿ ಆ ಒಂದು ಕೇಪಬಿಲಿಟಿ ಜಾತಕದಲ್ಲಿದೆಯಾ, ಮ್ಯಾಕ್ಸಿಮಮ್ ನಿಮಗೆ ಶುಭವನ್ನು ಕೊಡುತ್ತೆ. ಇದ್ದಕ್ಕಿದ್ದ ಹಾಗೆ ನೀವು ಏನೋ ದುಡ್ಡು ಹಾಕ್ತೀರ, ಇದ್ದಕ್ಕಿದ್ದ ಹಾಗೆ ಚೆನ್ನಾಗಿ ದುಡ್ಡು ಬಂತು ಅಂತಕ್ಕಂಥದ್ದು ಅಷ್ಟಮ ಸ್ಥಾನದ ಫಲ ಅಂತ ನೋಡ್ತೀವಿ. ಎಂಟು ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ ಅನ್ನೋ ತುಂಬ ಹೈಯಾಗಿ ದುಡ್ಡು ಕೊಡುತ್ತೆ, ಹಾಗೆ ಹೈಯಾಗಿ ನಷ್ಟವನ್ನು ಮಾಡುತ್ತೆ. ಅದರ ಜೊತೆ ಹನ್ನೆರಡರ ಸ್ಥಾನ ಏನಾದರೂ ಅಡವನ್ನಾಯಿತು, ಎರಡು ಐದು ಎಂಟು ಹನ್ನೆರಡರ ದಶಾಭುಕ್ತಿಗಳೇನಾದರೂ ನಡೀತಾ ಇತ್ತಾ ಸಂದರ್ಭಗಳಲ್ಲಿ ಸರ್ವನಾಶವಾಗದಂತೂ ಕಡಾಖಂಡಿತ. ಬೀದಿಗೆ ಬರೆದು ಬಿಡ್ತೀರ, ಶುಕ್ರ ಅದು ಇದು ಚೆನ್ನಾಗಿ ನಡೀತಾ ಇದೆ ಅಂತ ಏನಾದರೂ ನೀವು ಯಾವುದಾದ್ರೂ ಸುಮ್ಮನೆ ಅನ್ನೆಸೆಸರಿ ಆಗೋದ್ರಿ, it's A very ridiculous, ತುಂಬ ಕಷ್ಟವಾಗಿರ್ತಕ್ಕಂಥ ಕೆಲಸ. ಖಂಡಿತ ಯಾರು ಶೇರ್ ಮಾರ್ಕೆಟಲ್ಲಿದ್ದೀರೋ ಜಾತಕದ ಪ್ರಕಾರ ಎರಡರ ಸ್ಥಾನ ಧನಸ್ಥಾನನೂ ಕೂಡ ಬಹಳ ಮುಖ್ಯವಾಗ್ತದೆ. ಐಡಿಯಾ ಇದ್ದ ಕ್ಷಣಕ್ಕೆ ಹಣ ಬರಬೇಕು ಅಂತಕ್ಕಂಥದ್ದಿಲ್ಲ, ಅದರಲ್ಲೂ ಕೂಡ ಗುರುವಿನ ಪ್ರಾಮುಖ್ಯತೆ ಮುಖ್ಯವಾಗ್ತಕ್ಕಂಥದ್ದಿರ್ತದೆ. ಹಾಗೆ ಬುಧನ ಪ್ರಾಮುಖ್ಯತೆ ಅತೀ ಅವಶ್ಯಕವಾಗ್ತದೆ. ಧನಸ್ಥಾನದ ಅಧಿಪತಿ ಚೆನ್ನಾಗಿದ್ದಾನ, ಪಂಚಮ ಸ್ಥಾನದ ಅಧಿಪತಿಯಾಗಿರ್ತಕ್ಕಂಥದ್ದು ಚೆನ್ನಾಗಿದ್ದಾನ, ನವಮ ಸ್ಥಾನ ಚೆನ್ನಾಗಿದೆಯಾ, ಏಕಾದಶ ಭಾವ ಲಾಭವನ್ನು ಕೊಡ್ತಕ್ಕಂಥದ್ದು ದಶ ಗ್ರಹಗಳು ಚೆನ್ನಾಗಿದೆಯಾ, ಇದು ಜಾತಕದಲ್ಲಿ ನೀಟಾಗಿ ಪರಿಶೀಲಿಸಿಕೊಂಡು ಹೋಗ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಟ್ರೇಡಿಂಗು ಬಹಳ ನಷ್ಟವನ್ನು ತರ್ತಕ್ಕಂಥದ್ದಿರ್ತದೆ. ಹಾಗೆ ಇರವ ಇರಬರದೆಲ್ಲ ಕಳ್ಕೊಬೇಕಾಗಿರ್ತಕ್ಕಂಥದ್ದಿರುತ್ತೆ. ಯಾವಾಗಲೂ ಕೂಡ ಅಡಿಕ್ಟಿವ್ ನೇಚರ್, ಇದು ಪಂಚಮ ಸ್ಥಾನ ಅಡಿಕ್ಟಿವ್ ಕೂಡ. ಯಾವಾಗಲೂ ನೋಡತಕ್ಕಂಥ ಕೆಲಸವನ್ನು ಮಾಡ್ತೀರಾ. ಓ ರೈಸ್ ಆಯಿತಾ, ಓ ಅಫ್ಕೋರ್ಸ್ ಜಾಸ್ತಿ ಬಂತು, ಕಡಿಮೆ ಆಯಿತಾ, ಆ ಮುಖದಲ್ಲಿ ಮಂದಹಾಸ ಕಡಿಮೆ ಆಗುತ್ತೆ, ಅಫ್ಕೋರ್ಸ್ ರೈಸ್ ಆದಂಗೆ ತುಂಬ ಸಂತೋಷ ಆಗ್ತದೆ. ಇವೆಲ್ಲ ಇವತ್ತಿನ ಬಿಸ್ನೆಸ್ ಪೀಪಲ್ಸ್ ಅಥವಾ ಇವತ್ತಿನ ಒಂದು ಏನು ವರ್ಕಲ್ಲಿ ವರ್ಕ್ ಪೀಪಲ್ಸ್ ಇದ್ದಾರೋ, ಸಾಫ್ಟ್ವೇರಲ್ಲಿ ಇದ್ದಾರೋ, ಸೋ ಮೆನಿ ಪೀಪಲ್ಸ್ ಇದರಲ್ಲಿ ಇದಕ್ಕೆ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಮನೇಲಿ ಕೂತಿರ್ತಕ್ಕಂಥ ಹೆಣ್ಣು ಮಕ್ಕಳಾಗಿರ್ಬೋದು, ಮನೇಲಿ ಕೂತಿರ್ತಕ್ಕಂಥ ಗಂಡು ಮಕ್ಕಳಾಗಿರ್ಬೋದು, ಎಲ್ಲ ಸಹಿತವಾಗಿ ಇದ್ರ ಸ್ವಲ್ಪ ನಾಲೆಡ್ಜ್ ಇತ್ತು ಅಂದರೆ they goes to like that, ಅದೇ ರೀತಿಯಾಗಿ ಹೋಗ್ತಾರೆ. ಈಸಿಯಾಗಿ ದುಡ್ಡು ಮಾಡಬೇಕು ಅಂತ ಹೋಗ್ತಾರೆ. ಬಟ್ ಈಸಿಯಾಗಿ ದುಡ್ಡು ಮಾಡ್ತಕ್ಕಂಥದ್ದು ಅಫ್ಕೋರ್ಸ್ ಸತ್ಯವಾದರೂ ಸಹಿತ ಇದರಲ್ಲಿ ಜಾತಕದ ವಿಚಾರದಲ್ಲಿ ತಾವು ನೋಡ್ಕೊಳ್ತಕ್ಕಂಥ ಅಗತ್ಯತೆ ಅತಿ ಅವಶ್ಯಕ.
ಇಲ್ಲಾಂದರೆ ಖಂಡಿತ ನಷ್ಟಕ್ಕೆ ಹೋಗ್ತೀರಾ. ಮ್ಯಾಕ್ಸಿಮಮ್ ಈ ಗ್ರಹಗಳ ಉಪಸ್ಥಿತಿಗಳು ಹಾಗೆ ಮನೆಗಳ ಉಪಸ್ಥಿತಿಗಳು ಹೇಗಿದೆ ಅಂತಕ್ಕಂಥದ್ದನ್ನು ಸರಿಯಾಗಿ ತಿಳ್ಕೊಳ್ಳಿ. ಈ ಪಂಚಮ ಸ್ಥಾನ ನಿಮ್ಮನ್ನು ಅತಿ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ, ಅತಿ ಕೆಳಕ್ಕೆ ಕಳ್ತಕ್ಕಂಥದ್ದು. ನಾನೊಂದು ಬುಕ್ ಕೂಡ ಬರೆದಿದ್ದೀನಿ, ಪಂಚಮ ಸ್ಥಾನದ ತತ್ವಗಳು, ಮಹಾ ತತ್ವಗಳೇನು, ಪಂಚಮದ ತತ್ವಗಳೇನು ಅಂತಕ್ಕಂಥ ಬುಕ್ ಇದೆ. ಖಂಡಿತವಾಗಿ ಸ್ನೇಹಿತರೆ, ಇದು ಟ್ರೇಡಿಂಗ್ ವಿಚಾರದಲ್ಲಿ ನಿಮಗೆ ಶುಭವಿದೆಯಾ ಹೇಗೆ ಅಂತಕ್ಕಂಥ ತಿಳ್ಕೊಬೇಕಾದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿ ಡಯಲ್ ಮಾಡ್ಕೊಳ್ಳಿ. ಟ್ರೇಡಿಂಗಲ್ಲಿ ಹೇಗೆ, ಶೇರ್ಸಲ್ಲಿ ಹೇಗೆ ನಿಮಗೆ ಅಭಿವೃದ್ಧಿ ಇದೆಯಾ, ಮುಂದೆ ದಶಾಭುಕ್ತಿಗಳು ಹೇಗಿದೆ, ಮುಂದೆ ಬರ್ತಕ್ಕಂಥ ಈ ವರ್ಷದಲ್ಲಿ ಹೇಗೆ ನನಗೆ ಹಣಕಾಸಿನ ವ್ಯವಸ್ಥೆ ನಿಮಗೆ ಶೇರಿಂಗಲ್ಲಿ ಹೇಗೆ ಬರ್ತದೆ, ಇವೆಲ್ಲವನ್ನು ಕೂಲಂಕುಷವಾಗಿ ಪರಿಶೀಲಿಸಿ ನೀವು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಅನ್ನೆಸೆಸರಿಯಾಗಿ ಈಸಿ ಮಾರ್ಗದಲ್ಲಿ ಹಣಕಾಸು ಚೆನ್ನಾಗಿ ಸಿಗುತ್ತೆ, ನನಗೆ ಇದೇ ಟ್ರೇಡಿಂಗಲ್ಲಿ ಎಕ್ಸ್ಪರ್ಟ್ ಇದ್ದೀನಿ ಅಂತಕ್ಕಂಥದ್ದು ಕೂಡ ಮ್ಯಾಕ್ಸಿಮಮ್ ಅಧಃಪತನಕ್ಕೆ ಹೋಗ್ತಕ್ಕಂಥದ್ದು ಎರಡು ಮಾತಿಲ್ಲ. ಸರಿಯಾದಂಥ ಮಾರ್ಗದರ್ಶನ ಇದಕ್ಕೆ ಅವಶ್ಯಕವಾಗಿ ನಿಮಗೆ ಒಂದು ಮಾರ್ಗದರ್ಶನ ಕೊಡೋದು ಕೊಟ್ಟು ಬಿಟ್ಟರೆ ಬಟ್ ಬರೀ ಏನೂ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಸಾಧ್ಯವಾದಷ್ಟು ಓಂ ನಮೋ ಭಗವತೆ ವಾಸುದೇವಾಯ, ನಾನು ಅದರಲ್ಲೇ ಇದ್ದೀನಿ ಅಂತಕ್ಕಂಥವ್ರು ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಅಫ್ಕೋರ್ಸ್ ಓಂ ಭೂಂ ಬುಧಾಯ ನಮಃ ಈ ಮಂತ್ರ ಆದರೂ ಹೇಳ್ಕೊಬೋದು. ಬಟ್ ಜಾತಕವನ್ನು ಪರಿಶೀಲಿಸಿ ಅಗತ್ಯವಾಗಿ ಟ್ರೇ ನನ್ನಲ್ಲಿ ಶೇರ್ ಮಾರ್ಕೆಟಲ್ಲಿ ಹಣ ಬರ್ತದ, ಹೇಗೆ ಇದರಲ್ಲಿ ಯಶಸ್ಸು ಸಿಗ್ತದ, ಯಾವ ದಶಾಭುಕ್ತಿಗಳಲ್ಲಿ ಚೆನ್ನಾಗಿ ಇನ್ವೆಸ್ಟ್ ಮಾಡ್ಬೋದು, ನಮಗೆ ರಿಟರ್ನ್ಸ್ ಹೇಗಿದೆ ಅಂತಕ್ಕಂಥ ಕೂಲಂಕುಷ ಮಾಹಿತಿಗಾಗಿ ಕೆಳಗಿನ ನಂಬರ್ ಡಯಲ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.